ವಿಜಯಪುರ ಜಿಲ್ಲೆಯ ಚುನಾವಣೆ ಆದರ್ಶ ಶಿಕ್ಷಕ ವೇದಿಕೆ ಪೆನಲ್ಗೆ ಗೆಲುವು. ಬಸವನ ಬಾಗೇವಾಡಿ ತಾಲೂಕು ಪ್ರೈಮರಿ ಟೀಚರ್ಸ್ ಕೋಆಪರೇಟಿವ್ ಸೊಸೈಟಿ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಆದರ್ಶ ಶಿಕ್ಷಕರ ವೇದಿಕೆ ಪೇನಲ್ ಭರ್ಜರಿ ಗೆಲುವು ಸಾಧಿಸುವುದರ ಮೂಲಕ ವಿಜಯೋತ್ಸವವನ್ನು ಆಚರಿಸಿದರು. ಸಾಮಾನ್ಯ ಕ್ಷೇತ್ರದಿಂದ ಬಸವರಾಜ್ ಬಾಲಚಂದ್ರ ಚಿಂಚೋಳಿ, ಶಿವಪ್ಪ ಮಾರುತಪ್ಪ ಮಡಿಕೇಶ್ವರ್, ಹೊನ್ನಪ್ಪ ಸಂಗಪ್ಪ ಗೊಳಸಂಗಿ, ಸಂಗಣ್ಣ ಸುಭಾಷ್ ಚಂದ್ರ ಹುನಗುಂದ, ನಿಂಗೊಂಡ ಸಿದ್ದಪ್ಪ ಕಾಳಗಿ, ಬಾಷಾ ಸಾಬ್ ಮಸ್ತಾನ್ ಸಾಬ್ ಮನಗೂಳಿ, ಅಮರೇಶ್ ಹನುಮಂತರಾಯ ನಾಡಗೌಡ. ಮಹಿಳಾ ಕ್ಷೇತ್ರದಿಂದ ಶಂಕರಮ್ಮ ಕುಡ್ಲಪ್ಪ ಕವಿಶೆಟ್ಟಿ, ಪಾರ್ವತೆವ್ವ ಸಂಗಯ್ಯ ಹೊಸಮಠ, ಹಿಂದುಳಿದ ಆ ವರ್ಗದಿಂದ ಮಹೇಶ್ ಸುಭಾಷ್ ಪೂಜಾರಿ, ಹಿಂದುಳಿದ ಬ ವರ್ಗದಿಂದ ಸುರೇಶ್ ಬಸವರಾಜ್ ಹುರಕಟ್ಟಿ, ಪರಿಶಿಷ್ಟ ಜಾತಿಯಿಂದ ಕೃಷ್ಣ ಆನಂದ್ ರಜಪೂತ, ಮಲ್ಲಿಕಾರ್ಜುನ್ ರಘುನಾಥ್ ರಾಜನಾಳ ಅವರು ಆಯ್ಕೆಯಾಗುತ್ತಿದ್ದಂತೆ ಚುನಾವಣೆ ಫಲಿತಾಂಶ ಪ್ರಕಟವಾಗುತ್ತಿದ್ದಂತೆ ಅಭಿಮಾನಿಗಳು, ಶಿಕ್ಷಕರು ಗೆದ್ದ ಅಭ್ಯರ್ಥಿಗಳಿಗೆ ಹೂವಿನ ಹಾರ ಹಾಕಿ, ಗುಲಾಲ್ ಎರಚಿ, ಪಟಾಕಿ ಸಿಡಿಸಿ ಜೈ ಘೋಷದೊಂದಿಗೆ ಬಸವೇಶ್ವರ ದೇವಸ್ಥಾನಕ್ಕೆ ತೆರಳಿ ಮೂಲ ನಂದೀಶ್ವರನಿಗೆ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಉಮೇಶ್ ಕವಲಗಿ, ಪಿಎಸ್ ಬಾಗೇವಾಡಿ, ಕೊಟ್ರೇಶ್ ಹೆಗಡ್ಯಾಳ, ಸಿದ್ದು ಬಾಗೇವಾಡಿ, ಬಿವಿ ಚಕ್ರಮನಿ, ಸಿದ್ದಪ್ಪ ಅವಜಿ ಮುರಾಳ, ನಾಗಾವಿ ಸೇರಿದಂತೆ ಗುರುಮಾತೆಯರು ಉಪಸ್ಥಿತರಿದ್ದರು. ವರದಿ ಅಬ್ಬಾಸ್ ಅಲಿ ಯಾವೇರಿ, ಹಂಸ ಟಿವಿ ಉಪಸಂಪಾದಕರು.